Hello everyone, welcome back to my channel. This is Bhanu-Bhuvi Vlogs. Next activity ಮಾಡ್ತಾ ಇದ್ದೀವಿ ಇವತ್ತು. ಇವತ್ತು ಪೇರ್ ಆ್ಯಕ್ಟಿವಿಟಿ ನಡೀತಾ ಇದೆ. ಸೊ ರೂಲ್ಸ್ ತಿಳ್ಕೊಳ್ಳೋಣ. ಓಕೆ, ಫಸ್ಟ್ ಪೇರ್ ಬಂದು ಸುಮಂತ್ ಮತ್ತು ನಿಶ್ಚಲ್, ಅವರಿಬ್ಬರು ಫಸ್ಟ್ ಆಟ ಆಡ್ತಾರೆ. ಏನಿಲ್ಲ, ಇಲ್ಲಿ ಈ ಕಡೆ ಯೆಲ್ಲೋ ಕೌಂಟರ್ಸ್ ಇದೆ ಅಲ್ವಾ, ಈ ಕಡೆ ರೆಡ್ ಕೌಂಟರ್ಸ್ ಇದೆ. ನೀವೇನು ಮಾಡಬೇಕು ಅಂದರೆ ಅಟ್ ಎ ಟೈಮು ಒಂದೇ ಮೂವ್ ಮಾಡಬೇಕು. ಈ ಕಡೆ ಈ ಕಡೆ ಮತ್ತು ಇಲ್ಲಿ ಸ್ಟ್ರೈಟು, ಸರಿನಾ? One place to another place ಹೋಗಬೇಕು ನೀವು. ಒನ್ ಟೈಮಿಗೆ ಒಂದೇ ಪ್ಲೇಸ್ ಚೇಂಜ್ ಮಾಡಬೇಕು, ಒಂದೇ ಕೌಂಟ್ ಚೇಂಜ್ ಮಾಡಬೇಕು. ಅರ್ಥ ಆಯ್ತಾ? ನೆಕ್ಸ್ಟ್ ನೆಕ್ಸ್ಟ್ ಚೇಂಜ್ ಮಾಡ್ತಾ ಮಾಡ್ತಾ ನೀವೇನು ಮಾಡಬೇಕು, ಈ ಕಡೆ ಇರೋ ಮೂರು ಯೆಲ್ಲೋನ ಈ ಕಡೆ ಮೂರು ಯೆಲ್ಲೋ ಬರಬೇಕು, ಈ ಮೂರು ರೆಡ್ಡು ಈ ಕಡೆ ಮೂರು ರೆಡ್ ಬರಬೇಕು. ಓಕೆ, ಅಪೋಸಿಟ್ ಸೈಡ್ಸು ಚೇಂಜ್ ಆಗಬೇಕು ಅದು ಪ್ಲೇಸು. ಇಲ್ಲಿರೋ ಯೆಲ್ಲೋ ಅಲ್ಲಿಗೆ ಹೋಗಬೇಕು, ಅಲ್ಲಿರೋ ರೆಡ್ಡು ಇಲ್ಲಿಗೆ ಬರಬೇಕು. ಓಕೆನಾ? ಮಾಡೋಣ? ಓಕೆ ಓಕೆ, ಸ್ಟಾರ್ಟ್ ಮಾಡೋಣ. ಓಕೆ, ಸ್ಟಾರ್ಟ್ ಮಾಡಿ. ಯಾರು ಫಸ್ಟ್ ಮಾಡ್ತೀರಾ ಅವ್ರು ವಿನ್ನರ್. ನೋ, ಆ ಥರ ಎಲ್ಲ ಕ್ರಾಸ್ ಹೋಗಂಗಿಲ್ಲ. ಸುಮನ್ ತಪ್ಪು ಮಾಡ್ತಿದ್ಯಾ? ಹಾಂ, ಫಸ್ಟ್ ಅದನ್ನು ಮೂವ್ ಮಾಡಿ, ಎಲ್ಲೋ ಮೂವ್ ಮಾಡ್ಕೊ, ಆ ಎಲ್ಲೋ ಮೂವ್ ಮಾಡ್ಕೊ. ಹಾಂ, ಆ ಕಡೆ ಲೆಫ್ಟ್ ರೈಟಿಗೆ. ಹಾಂ, ಆ ಥರ. ನೋಡೋಣ ಯಾರು ಫಸ್ಟ್ ಮಾಡ್ತಾರೆ ಅಂತ. ಸುಮಂತ್ ಕನ್ಫ್ಯೂಸ್ ಆಗ್ತಾಯಿದೆ.
ಎಲ್ಲೋ.
ನಿಶ್ಚಲ್ ಒಂದು ತಗೊಬಂದಿದ್ದಾನೆ, ಅವ್ನು ಎಲ್ಲೋ ತೊಗೊಂಡೋಗಿದ್ದಾನೆ.
No no.
ಇಲ್ಲೇ ಎರಡು ಕೊಡಿಸ್ಬೋದಾ?
ನೋ, ಒಂದು ಪ್ಲೇಸಿಗೆ ಒಂದೇ. ಹ್ಞೂ.
ಎಲ್ಲ ಅಲ್ಲಂದ.
ನಿಶ್ಚಲ ಆಗೋಯ್ತು. ಸ್ವಲ್ಪ ಇನ್ನು ಸ್ವಲ್ಪ ತಲೆ ಓಡಿಸ್ಬೇಕು. ಎಸ್, ನಿಶ್ಚಲ್ ಡನ್. ಸುಮಂತ್ ಕನ್ಫ್ಯೂಸ್ ಆಯಿತು. ಹಾಂ, ನೆಕ್ಸ್ಟ್ ನೆಕ್ಸ್ಟ್ ಪೇರ್ ಬನ್ನಿ ಇವಾಗ.
ನಾನು ಇವ.
ಹಾಂ, ಜೀವನ್ ಮತ್ತು ಗೌತಮ್.
ಇದ ಇಲ್ಲಿ ನೋಡಿ.
ಹಾಂ, ಎಸ್, ಸ್ಟಾರ್ಟ್. ಜೀವನ್ ಮತ್ತು ಗೌತಮ್ ಮಾಡ್ತಾ ಇದ್ದಾರೆ ಇವಾಗ. ನೋಡೋಣ ಯಾರು ಫಸ್ಟ್ ಮಾಡ್ತಾರೆ ಅಂತ. ಏ ಗೌತಮ್, ನೋ, ಅದನ್ನು ಮೂವ್ ಮಾಡೋಂಗಿಲ್ಲ. ಯಾವುದಕ್ಕೆ ದಾರಿ ಇರುತ್ತೆ ಅದನ್ನು ಮಾತ್ರ ಮೂವ್ ಮಾಡ್ಬೇಕು ನೀವು.
ನೋ ನೋ ನೋ, ಅಲ್ಲಿ ದಾರಿನೇ ಇಲ್ವಲ್ಲ, ಲಾಕ್ ಆಗಿದೆ ಎಲ್ಲೋ ಇಂದ. ಅಷ್ಟೇ, ಇನ್ನು ಮುಂದೆ ಬರಲ್ಲ. ಎಲ್ಲೋ ಕರೆಕ್ಟಾಗಿ ಮಧ್ಯಕ್ಕೆ ಇಡ್ಬೇಕು ನೀನು ಗೌತಮ್. ಜೀವನ್. ಇನ್ನೆಲ್ಲಿ ಮೂವ್ ಇಲ್ಲ. ಯಾವುದನ್ನು ದಾಟಿ ಹೋಗಂಗಿಲ್ಲ, ಯಾವ ಕಾಯಿನು.
ಅದು ಮೇಲ್ಗಡೆ ಇರೋದು. ಕಿಟಕಿಲಿಲ್ಲ, ಮೇಲ್ಗಡೆ ಮಾಡಿ.
No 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 Jeevan, wrong. ಆ ಥರ ಹೋಗಂಗಿಲ್ಲ.
ಚೀರು ಆರಾಮಾಗಿರೋದು ಗೌತಮ್ ಅವರು.
ಎಲ್ಲೋ ಎಲ್ಲ ಈ ಕಡೆನೇ ಇದ್ದಿದ್ದು, ರೆಡ್ ಆ ಕಡೆ ಇದ್ದಿದ್ದು.
ಮತ್ತೆ ಇವರು ಉಲ್ಟಾ ಮಾಡ್ಕೊಂಡಾಗ ನೋಡಿ.
ಏನೂ ಆಗಲ್ಲ. Correct Jeevan, correct. Yes, very good. No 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 no.
ಆ ಥರ ಬರಲ್ಲ.
ಹಾಂ, ತುಂಬ ಸಿಂಪಲ್ ಇದೆ, ಕಾಂಪ್ಲಿಕೇಟ್ ಮಾಡ್ಕೋತಿದ್ದಾರೆ ಮಕ್ಕಳು. ಎಸ್, ನಾವು ಸೆಕೆಂಡ್ ರೌಂಡ್ ವಿನ್ನರ್ is Jeevan. ಅರ್ಥ ಆಯ್ತಾ ಗೇಮ್ ಹೆಂಗೆ ಅಂತ? ಗೌತಮಿಗೆ ಅರ್ಥ ಆಗಿಲ್ಲ ಗೇಮ್ ಅಲ್ವಾ? ಕನ್ಫ್ಯೂಸ್ ಆಗ್ತಾ ಇತ್ತು ಅವ್ನಿಗೆ, ಹೆಂಗೆ ತೊಗೊಂಡೋಗ್ಬೇಕು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ.
ನಂಗೆ ಗೊತ್ತು.
ಓಕೆ, ಹಾಂ, ಓಕೆ, ನೆಕ್ಸ್ಟ್ ಟೀಮ್.
ಬಾನು.
ಹಾಂ, ಇವಾಗ ಥರ್ಡ್ ರೌಂಡಲ್ಲಿ ಸಾನಿಯಾ, ಸಾನು ಮತ್ತು ಧನುಷ್ ಆಡ್ತಿದ್ದಾರೆ. ಹಾಂ, ಸ್ಟಾರ್ಟ್. ನೋ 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 ಸಾನು, ಆ ಥರ ಹೋಗಂಗಿಲ್ಲ. ಒಂದರಿಂದ ಒಂದು ಜಂಪಾಗಿ ಹೋಗ್ಬಾರ್ದು, ಮಧ್ಯೆ ತೆಗಿಬೇಕು ಫಸ್ಟು. ಹಾಂ, ಧನುಷ್, ನೀನು ಆಡಬೇಕು, ಅವಳನ್ನ ನೋಡಬಾರ್ದು. ನಿನಗೇನು ಚಿಕ್ಕವಳಲ್ವಾ ಅವಳು? ನೋ ಸಾನು, ಹಂಗೆ ಬರಲ್ಲ. Very good. S, no, ಅಲ್ಲಿ ಹೋಗಲ್ಲ ಅದು. ಹಾಂ, ವೆರಿ ಗುಡ್. ನೋ, ಆ ಥರ ಪಕ್ಕಕ್ಕೆ ಹೋಗಲ್ಲ, ಸ್ಟ್ರೇ. ಹಾಂ.
ಆ ಕಡೆ ಆ ಕಡೆ ಕಿತ್ತಲ್ಲ.
ಧನುಷ್ ಆಡ್ತಿದ್ದಾನೆ. ಎಸ್.
ಬೇಡ ಬೇಡ ಬೇಡ, ಅಲ್ಲೇ ಇರು.
ಧನುಷ್, ನೀನು ಆಡ್ಬೇಕು, ಅವಳನ್ನ ನೋಡಬಾರ್ದು. ಅವಾಗ ನಿಂಗೆ ಇನ್ನೂ ಕನ್ಫ್ಯೂಸ್ ಆಗುತ್ತೆ. ಅಷ್ಟೇ ಅಷ್ಟೇ ಸಾನು, ಮುಂದೆ ಹೋಗಲ್ಲ ಅದು.
ಹೋಗಲ್ಲ, ಇಲ್ಲೇ ಸ್ಟಾರ್ಟ್.
ಹಾಂ, ರೆಡ್ ಮೂವ್ ಮಾಡ್ಕೋ, ಈಸಿ ಆಗುತ್ತೆ ಅವಾಗ. ನೋ, ಆ ರೆಡ್ ಅಲ್ಲ. ಅವಳು ಕನ್ಫ್ಯೂಸ್ ಆಗ್ತಾಯಿದೆ ಅಷ್ಟೇ. ಮತ್ತೆ ರೆಡ್ ವಾಪಸ್ ಬರಲ್ಲ. ನೋ, ಅದು ಬರಲ್ಲ.
ಕಟ್ಟ ಮಾಡಿ.
ಸರಿ ಸರಿ ಸರಿ.
ಅಷ್ಟೇ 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 ಧನು, ಮುಂದೆ ಹೋಗಲ್ಲ ಅದು.
ನಾನು ಆ ಕಡೆ.
ಹ್ಞೂ, ಅಷ್ಟೇ. ಎಸ್, ಧನುಷ್ ಮಾಡ್ದ. ಇನ್ನೂ ಆಗ್ಬೇಕಲ್ಲ.
Wrong wrong.
Red move ಮಾಡ್ಕೋ. ಆ ಕಡೆ ರೆಡ್ ಮೂವ್ ಮಾಡಬೇಕು. ನಿಶ್ಚಲ್ ಹೆಲ್ಪ್ ಮಾಡ್ತಾ ಇದ್ದಾನೆ ಸಾನುಗೆ. ಅವಳು ಮುಂಚೆನೇ ಆಗ್ಬೇಕಿತ್ತು, ಕನ್ಫ್ಯೂಸ್ ಆದ್ಲು.
ಮಾತಾಜಿ, ಧನುಷ್ ಗೆದ್ದ.
ಧನುಷ್ ಗೆದ್ದ. Third round winner is Dhanush. Next ಇವಾಗ last final round. Bhanavi Manjunath, Bhuvika Manjunath, they are waiting to do this activity. Yes, ಹಂಗೆ ಇರಲಿ, ಏನಾಗಲ್ಲ ಬಂಗಾರಿ. ನೋಡೋಣ, ಇವರಂತೂ ಆಡ್ತಾರೆ ಅನ್ನೋ ನಂಬಿಕೆ ಇಲ್ಲ ನನಗೆ. ಅಟ್ ಅ ಟೈಮ್ ಒಂದೊಂದು ಒಂದು ಜಂಪ್ ಆಗೋಂಗಿಲ್ಲ, ಗೊತ್ತಾಯ್ತಾ ಆಟ?
ಇದು ಒಂದು ಈಗ ಬಂದು, ಇದೊಂದು ಈಗ ಬರ್ಬೇಕು.
ಇವಾಗ ಹೆಲ್ಪ್ ಮಾಡ್ತಾರೆ ಅಣ್ಣ ಅವರು. ಏ, ಎಲ್ಲರೂ ಕನ್ಫ್ಯೂಸ್ ಮಾಡಬಾರ್ದು.
ಏ, ಇವ್ಲೇ ಸಾನು ಹೇಳ್ಕೊತಿಲ್ಲ, ಆ ಕಡೆ ಇವ್ಲನ್ನ ಹೇಳ್ಕೊತಾರೆ.
ಜೀವನ್.
ಮಾತಾಜಿ, ನಾನು ಇವ್ರಿಗೆ ಸ್ಟಾರ್ಟ್ ಕೊಡಿ.
No. Okay, ready, steady, start.
ಇದ ಇಲ್ಲಿಗೆ ಹಾಕಿ.
ಗೊತ್ತು.
ಏ, ಭುವಿಕಾ ಫಾಸ್ಟಾಗಿ ಮಾಡ್ತಾ ಇದ್ದಾರೆ. Very good. ಅಯ್ಯೋ.
ಇಲ್ಲ ಇಲ್ಲ, ಇಲ್ಲಿ ಇದು ಇಲ್ಲಿ ಇರ್ತಲ್ವಾ, ಇದು ಇಲ್ಲಿ.
ಕನ್ಫ್ಯೂಸ್ ಮಾಡಬೇಡಿ, ಸಮಾಧಾನವಾಗಿ ಒಬ್ಬರೇ ಹೇಳ್ಕೊಡಿ. ಜೀವನ್, move back. ಹಾಂ, ನೋ, ಅದು ಬರಲ್ಲ.
ನೀವೇ ಹೇಳ್ಕೊಡ್ಬೇಕು, ನಂಗೆ ಗೊತ್ತು. ಆಮೇಲೆ
ಭುವಿಕಾ, ನಿಮ್ಮ ಪಾಡಿಗೆ ನೀವು ಮಾಡಿ. ಏ ಏ, Bhuvika is the win. ಓ, ಬಾನವಿನೂ ಆಗೋಯ್ತು. ಇಬ್ರು ಒಟ್ಟೆ ಎಟ್ ಅ ಟೈಮ್ ಮಾಡ್ಬಿಟ್ರು. ನೋ, ಇಲ್ಲ. ಓ, ವಾಪಸ್ ವಾಪಸ್ ಅದೇ ಪ್ಲೇಸಿಗೆ ಬಂದ್ಬಿಡ್ತಾ ಬಾನವಿ ಅವ್ರದ್ದು. ರಾಂಗ್ ಆಗಿದೆ. Bhuvika Manjunath is the winner. ಏ, ಇವಾಗ ನೋಡಿ ಹೇಳ್ತಾರೆ ಅಷ್ಟೇ.
ತಿರ್ಗಾಡಿ ತಿರ್ಗಾಡಿ ತಿರ್ಗಾಡಿ.
ಮತ್ತೆ ಫಸ್ಟಿಂದ ಇನ್ನೊಂದ್ಸಲ ಆಡೋಣ. ಇವಾಗ ಬಾನವಿ ಗೆಲ್ತಾರೆ. ಇವಾಗ ಯಾರು ಹೇಳ್ಕೊಡಂಗಿಲ್ಲ.
ನಾನು ಬಾನುಂಗೆ ಹೇಳ್ಕೊತೀನಿ.
ಬೇಡ, ನಿನ್ನಾಟ ನೀನಾಡು, ಅವಳಾಟ ಅವಳಾಡ್ಲಿ.
ನಂಗ್ ಗೊತ್ತು ಕಂತೆ.
ಮಾತಾಜಿ, ಇನ್ನೊಂದು ಎತ್ಕೊಡಿ.
ಅಲ್ಲೇ ಕೈಲೇ ಇದೆಯಲ್ಲೋ.
ಇನ್ನೊಂದಿಲ್ಲ, ಅಷ್ಟು ಅಷ್ಟೊಂದಿಲ್ಲ, ಎಲ್ಲೋ ಅಡಿಲೋಗಿರ್ತದೆ.
ಕೊಡ್ಬೇಡಿ ಈಗ ಅವಳಿಗೆ. ತವಳಿ, ಇದ್ರಲ್ಲಿ ಓಪನ್ ಮಾಡ್ಕೊಡಿ. ಏ ಭುವಿ, ಭಾನವಿ ಮಂಜುನಾಥ್, ಬರೀ ಅಂಡ ಬಂಡ ನಿಂದೆಲ್ಲ.
ಬನ್ನು, ನಾನು ಒಕ್ಕಲ್ ಮಾಡ.
ಏ ಭುವಿಕಾ ಮಂಜುನಾಥ್, ನೀನು ಅವಳನ್ನ ಗೆಲ್ಸ್ಬೇಡ, ನೀನ್ ಗೆಲ್ಲು.
ಮಮ್ಮ,
ಆಟ ಆಡೋಗೆ ನಿನ್ ಜೊತೆಗೆ ಅವಳು ಆಡೋದು, ಒಬ್ಳೆ ಆಡ್ತಾಳಾ? ಹಾ, ರೆಡಿ ಸ್ಟಡಿ ಸ್ಟಾರ್ಟ್. ಅಯ್ಯೋ, ಉಲ್ಟಾ ಉಲ್ಟಾ ಹೆಂಗ್? ಭುವಿಕಾ ಫಸ್ಟ್ ಮೂವ್ ತಪ್ಪು ಮಾಡಿದೀರಾ. ಹಾ, ಆಡಿ ಆಡಿ ಆಯ್ತು.
ಇಟ್ಟಕ ಬುಡ.
ಹಾಂ, ಸುಮ್ಮನಿರ, ಅವಳು ಆಡ್ಲಿ ಹೆಂಗೋ. ರೆಡ್ ತಗೋಬಿಡೋದನ್ನು. ಹ್ಞೂ, ತಗೋ ಬನ್ನವಿ. ಹಾಂ, ಎಲ್ಲೋ ಕೂರ್ಸು, ಅದು ಬಿಡೋದು. ಹಾಂ, ಮಧ್ಯದಲ್ಲಿರೋ ಎಲ್ಲ ತಗೋ, ಮಧ್ಯದಲ್ಲಿರೋದು.
ಗೆದ್ರು.
ಮತ್ತೆ ಅವಳೇ ಆಡೋದು. ಇವಳೇನು ಒಂದು ಕಾಯಿನೂ ತೆಗ್ದಿಲ್ಲ.
ಎಲ್ಲ ಗೋಜಾಕ್ಬಿಟ್ನೆ.
ಏ, ಮತ್ತೆ ಅಗೇನ್ ಭುವಿಕಾ ನೋಡಿ ಎಷ್ಟು ಫಾಸ್ಟ್ ಇದ್ದಾಳೆ, ನನಗೆ ಆಶ್ಚರ್ಯ ಆಗ್ತಾ ಇದೆ. ಸ್ಟಾರ್ಟಿಂಗ್ ಮೂವ್ ಸ್ವಲ್ಪ ತಪ್ಪು ಮಾಡಿದ್ಲು, ಆದ್ರೂ ಮಾಡಿದ್ಲು. ಇವಾಗ ಬಾನವಿ ಒಬ್ಳೆ ಮಾಡ್ತಾಳೆ, ಭುವಿಕನ್ ಜೊತೆಗೆ ಬೇಡ. ಬಾನವಿ ಒಬ್ಳೆ ಮಾಡಪ್ಪ. ಓ, ನೀನು ಮಾಡಪ್ಪ, ಆಯ್ತು. ನಿಧಾನಕ್ಕೆ ಮಾಡು ಭುವಿಕಾ. ಈ ಸಲ ಸೋಲು, ಸುಮ್ ಸುಮ್ನೆ ಏನಾದ್ರೂ ಸೋಲಪ್ಪ. ಅಂಡ ಬಂಡ ಆಡ್ತಾಳೆ ಅವಳು.
ಹೇಳ್ಕೊಡಂಗಿಲ್ಲ.
ರೆಡ್ ತಗೋ, ರೆಡ್ ತಗೋ, ರೆಡ್ ತಗೋ, ರೆಡ್ ತಗೋ, ರೆಡ್ ತಗೋ. ಓ ಮಾನವಿ, ಭೂವಿಕಾ ತಪ್ಪು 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 ಮಾಡ್ತಿದ್ದೀರಾ. ಓಹೋ ಹೋ, ಈ ಥರ ಮಾಡಿದ್ರೆ ನೀವು ಗೆಲ್ದೆ ಏನಾಗುತ್ತೆ? ಮಾಡಿ ಮಾಡಿ ಬಾನವಿ, ಟ್ರೈ ಮಾಡಿ, ಟ್ರೈ ಮಾಡಿ, ಟ್ರೈ ಮಾಡಿ. ಎಲ್ಲೋ ತಗೊಳ್ಳಿ, ಎಲ್ಲೋ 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 ಅಲ್ಲ, ರೆಡ್ ಅಲ್ವಾ? ಹ್ಞೂ, ಈ ಎಲ್ಲೋ ಈ ಕಡೆ ಹಾಕಿ. ಹಾಂ.
ಮಾಡಿ.
ನಿಶ್ಚಲು ತುಂಬ ಇಂಟೆಲಿಜೆಂಟಲ್ಲಿ ಮೋಸ ಆಡ್ತಿದ್ದಾನೆ. ಆ ಎಂತ? ಓ, ಬಾನವಿ ಅವ್ರದ್ದು ಆಗಾಯ್ತು. ಏ ಐ
ಅವ್ರ ಮೋಸ, ಅವ್ರ ಮೋಸ.
ನೀನು ತಪ್ಪು ತಪ್ಪು ಮಾಡಿದ್ ನಾನು ನೋಡ್ದೆ. ನಾನು ಹೇಳ್ತಾ ಇದ್ದೇನೆ ರಾಂಗ್ ಮೂವ್ ಮಾಡ್ತಿದ್ಯಾ ಅಂತ, ಹಂಗೂ ಮೂವ್ ಮಾಡ್ತಾನೆ ಇದೇನೆ. ಅಯ್ಯೋ, ಬರೀ ಇದೆ ಅವ್ರದ್ದು, ಬರೀ ಈ ಥರನೇ. ಅರ್ಧ ಹಾಕ್ಬಿಟ್ರೆ ಚಿನ್ನಿ ಹೊಡೆದ್ಬಿಡ್ತೀನಿ. ಕಷ್ಟಪಟ್ಟು ಮಾಡಿರೋದು ನೋಡಿ. ಕೊಡೆ, ನನ್ನ ಸ್ಕೂಲರ್ಸ್, ನನ್ನ ಕ್ಲಾಸ್ ಸ್ಟೂಡೆಂಟ್ಸಿಗೆ ಆಡಿಸ್ತೀನಿ. ನೋ ಚಿನ್ನಿ, ಅಯ್ಯೋ.
ನೀವು ಎರಡು ದಪ್ಪ ಗೆದ್ರಿ.
ನೀವು ಎರಡು ದಪ್ಪ ಗೆದ್ರಿ, ನೀವು ಒಂದ್ಸರಿ ಗೆದ್ರಿ.
ಡಿಯರ್ ಸಬ್ಸ್ಕ್ರೈಬರ್ಸ್ ಆರ್ ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನೀವೇ ಕಮೆಂಟ್ ಮಾಡಿ ಯಾರು ಭಾನವಿ ಗೆದ್ದಿದ್ದ, ಭುವಿಕಾ ಗೆದ್ದಿದ್ದ ಅಂತ. ಚಿನ್ನಿ ನೋ ಬಂಗಾರಿ, ಜಗಳಾಡ್ಬಾರ್ದು. ಭುವಿಕಾ ಎರಡು ಸಲ ಗೆದ್ದಿದ್ದಾಳೆ, ಭಾನವಿ ಒಂದ್ ಸಲ ಗೆದ್ದಿದ್ದಾಳೆ. ಕೊನೆಯ ಆಟದಲ್ಲಿ ಭಾನವಿ ನಿಜವಾಗ್ಲೂ ಗೆದ್ಲಾ ಅಥವಾ ಗೆಲ್ಸಿದ್ವಾ ಅಥವಾ ಯಾವ ಥರ ಆಯಿತು ಅಂತ ಕಮೆಂಟ್ ಸೆಕ್ಷನ್ ಓಪನ್ ಆಗಿರುತ್ತೆ, ಕಮೆಂಟ್ ಮಾಡಿ. I hope ಈ ಆ್ಯಕ್ಟಿವಿಟಿ ನಿಮ್ಮೆಲ್ಲರಿಗೂ ಫನ್ ಆಗಿತ್ತು, ಮಕ್ಕಳು ಕೂಡ ಎಂಜಾಯ್ ಮಾಡಿದ್ರು. ನೆಕ್ಸ್ಟ್ ಆ್ಯಕ್ಟಿವಿಟೀಲಿ ಸಿಗೋಣ ಅಂತ ಹೇಳ್ತಾ, ಯಾರ್ಯಾರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.
ಅಯ್ಯೋ.